ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪ ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 12ನೇ ಪದ್ಯ. ಆ ಪದ್ಯ ಹೀಗಿದೆ. ಅರಿಪಿದೊಡನ್ನ ಪೋಗನಿನಿಯಳ್ಗೆ ಮನಂ ಮರುಕಕ್ಕೆ ನೀಡ್ದ ಕಣ್ಣೊರೆದುಗೂವಶ್ರುವಾರಿಗೆ ತೊದಲ್ ನುಡಿ ಲಲ್ಲೆಗೆ ಪಕ್ಕುಗೊಟ್ಟು ಕಾಲ್ಗೆರಗಿರೆ ಪೋಗು ಕೆಟ್ಟಪುದು ಮೋಹಮಯಂ ನಿಗಳಂ ಕಳತ್ರಮೆಂದರಿಪದೆ ನಟ್ಟಿರುಳ್ ಮರೆದು ಸಾಚಿದ ನಲ್ಲಳ ತಳ್ತ ತೋಳ್ಗಳಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅರಿಪಿದೊಡೆ ಎನ್ನ ಪೋಗಂ ಇನಿಯಳ್ಗೆ ಮನಂ ಮರುಕಕ್ಕೆ ನೀಡಿದ ಕಣ್ಣು ಒರೆದು ಉಗುವ ಅಶ್ರುವಾರಿಗೆ ತೊದಳ್ನುಡಿಗೆ ಲಲ್ಲೆಗೆ ಪಕ್ಕುಗೊಟ್ಟು ಕಾಲ್ಗೆ ಎರಗಿ ಪೋಗು ಕೆಟ್ಟಪುದು ಮೋಹಮಯಂ ನಿಗಳಂ ಕಳತ್ರಂ ಎಂದು ಅರಿಪದೆ ನಟ್ಟಿರುಳು ಮರೆದು ಸಾರ್ಚಿದ ನಲ್ಲಳ ತಳ್ತ ತೋಳ್ಗಳಂ. ಅಂದರೆ ಅರ್ಜುನನಿಗೆ ದಿಗ್ವಿಜಯ ಕೈಗೊಳ್ಳಬೇಕೆನ್ನುವಂತಹ ಮನಸ್ಸಾಯಿತು. ಮನಸ್ಸಾದಾಗ ಈಗ ತನ್ನ ಹೆಂಡತಿಗೆ ಹೇಳಿ ಹೋಗಬೇಕಲ್ಲ, ಅಂದರೆ ಆಗ ಈ ದಿಗ್ವಿಜಯ ಮನಸ್ಸು ಯಾವಾಗ ಬಂತೋ ಅರ್ಜುನನಿಗೆ, ಆಗ ದ್ರೌಪದಿ ಅರ್ಜುನನ ಬಳಿಯಲ್ಲಿ ಇದ್ದಳು, ಅಂದರೆ ಹೆಂಡತಿಯಾಗಿದ್ದಳು. ಅವರು ಪಂಚಪಾಂಡವರಿಗೆ ಒಬ್ಬಳೇ ಅವಳು ಹೆಂಡತಿಯಾದುದರಿಂದ ವರ್ಷಕ್ಕೆ ಒಬ್ಬರ ಜೊತೆಗಿರುವ ಹಾಗೆ ಇರುವ ವ್ಯವಸ್ಥೆಯಲ್ಲಿ ಈ ಸಂದರ್ಭದಲ್ಲಿ ಅರ್ಜುನನ ಹೆಂಡತಿ ದ್ರೌಪದಿಯಾಗಿದ್ದಳು. ಈಗ ವಿಜಿಗೀಷು ವೃತ್ತಿಗೆ ಹೋಗಬೇಕು ಅಂತ ಮನಸ್ಸು ಮಾಡಿದಾಗ ಇದನ್ನು ಅರಿಪಿದಡೆ ಎನ್ನ ಪೋಗಂ, ನಾನು ಹೋಗುವುದನ್ನು ಇನಿಯಳಿಗೆ ಅರಿಪಿದಡೆ, ಅಂದರೆ ತನ್ನ ಹೆಂಡತಿಗೆ, ಪ್ರೀತಿಯ ಹೆಂಡತಿಗೆ ಅರಿಪಿದಡೆ ಮನಮ್ಮರುಕಕ್ಕೆ ಅವಳೇನಾಗ್ತಾಳೆ, ಮನಸ್ಸಿನಲ್ಲಿ ಮರುಕವನ್ನು ತೋರುತ್ತಾಳೆ. ನೀಡಿದ ಕಣ್ದೊರೆಗೂ ಕಣ್ಣು ಒರೆದುಗು ಅಶ್ರುವಾರಿಗೆ, ತನ್ನ ನೀಳವಾದ ಕಣ್ಣುಗಳಿಂದ ಕಣ್ಣೀರನ್ನು ಸುರಿಸುತ್ತಾಳೆ. ಅಶ್ರುವಾರಿ ಕಣ್ಣೀರು. ತೊದಲ್ನುಡಿಗೆ ತೊದಲು ನೋಡ್ತಾಳೆ, ಲಲ್ಲೆ ಮಾಡ್ತಾಳೆ. ಅದಕ್ಕೆ ಪಕ್ಕಾಗಿ ಪಕ್ಕುಗೊಟ್ಟು ಕಾಲ್ಗಿರೆ ಕಾಲ್ಗೆರಗಿರೆ, ಕಾಲಿಗೆ ಕೊನೆಗೆ ಏನೂ ಆಗೋದಿಲ್ಲ ಅಂತೇಳಿ ಕಾಲಿಗೆ ನಮಸ್ಕಾರ ಮಾಡಿದರೆ ಹೋಗು ಕೆಟ್ಟಪುದು, ಹೋಗುವಿಕೆ ಪ್ರವಾಸ ಇದೆಯಲ್ಲ ಅದು ಕೆಟ್ಟು ಹೋಗ್ತದೆ. ಮೋಹಮಯಂ ನಿಗಳಂ ಕಳತ್ರಮೆಂಬುದು ಎಂದು ಸಂಸಾರ ಎನ್ನುವುದೇ ಮೋಹಮಯವಾದುದು, ಅಂದರೆ ಮೋಹಮಯವೂ ಹೌದು ಮತ್ತು ನಿಗಳಂ ಸಂಕಲಕ್ಕೆ ಸಮಾನವಾದುದು ಎಂದು ಅರಿಪದೆ ಎಂದು ತಿಳಿದು ಅರಿಪದೆ ಅಂದರೆ ಅರುಹಿದರೆ ಈ ಮೋಹಮಯಕ್ಕೆ ನಾನು ಸಿಲುಕಬೇಕಾಗ್ತದೆ. ಹಾಗಾದರೆ ಅರಿಪದೆ ನಡುರಾತ್ರಿಯಲ್ಲಿ ಮರೆದು ಸಾಚಿದ ನಲ್ಲಳವ ತನ್ನನ್ನು ತಬ್ಬಿಕೊಂಡು ತಳ್ತ ತಬ್ಬಿಕೊಂಡು ಮಲಗಿರುವಂತಹ ದ್ರೌಪದಿಯ ತೋಳುಗಳನ್ನು ಮೆಲ್ಲನೆ ಅಂದರೆ ಮರೆದು ಸಾರ್ಚಿದ, ಮರೆದು ಮಲಗಿರುವಂತಹ ದ್ರೌಪದಿಯ ತೋಳುಗಳನ್ನು ಮೆಲ್ಲನೆ ಸರಿಸ್ತಾನೆ ಎನ್ನುವುದು ಈ ಪದ್ಯದ ಅರ್ಥ.